ನಮಸ್ಕಾರ, ನಾನು ನಿಮ್ಮ ಪಿ ಶೇಷಾದ್ರಿ. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಕನ್ನಡ ಚಲನಚಿತ್ರರಂಗದ ಯಶಸ್ವಿ ನಿರ್ದೇಶಕ ಹಾಗೂ ನಿರ್ಮಾಪಕ. ಅವರ ಬದುಕಿಗೆ 75 ವಸಂತಗಳು ಈಗ ತಾನೇ ತುಂಬಿದೆ. ಅವರ ವೃತ್ತಿ ಬದುಕಿಗೆ 50 ವರ್ಷಗಳಾಗಿದೆ. ಈ 50 ವರ್ಷಗಳಲ್ಲಿ ಬಾಬು ಅವರವರು ಸುಮಾರು 39ಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಅವರು ನಿರ್ದೇಶಿಸಿದಂಥ ಅನೇಕ ಚಲನಚಿತ್ರಗಳು ಶತದಿನೋತ್ಸವವನ್ನು, 25 ವಾರಗಳನ್ನು ಪೂರೈಸಿ ಕನ್ನಡದಲ್ಲಿ ಒಂದು ಯಶಸ್ವಿ ಚಿತ್ರಗಳು, ಜೊತೆಗೆ ಮೈಲುಗಲ್ಲನ್ನು ಸ್ಥಾಪಿಸಿದ ಚಿತ್ರಗಳು ಅಂತ ಹೆಸರು ಪಡ್ಕೊಂಡಿದ್ದಾವೆ. ಅದರ ಪಟ್ಟಿ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈ ಬಾಬುರವರ ಯಶಸ್ವಿ ಚಿತ್ರಗಳನ್ನು, ಆಯ್ದ ಕೆಲವು ಚಿತ್ರಗಳನ್ನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಚಲನಚಿತ್ರೋತ್ಸವದ ಮೂಲಕ ನಮ್ಮ ಮುಂದೆ ಇಡ್ತಾ ಇದೆ. ಇದೇ ತಿಂಗಳು, ಅಂದರೆ ಅಕ್ಟೋಬರ್ 23, 24, 25, 26, 4 ದಿನಗಳ ಕಾಲ ಸುಮಾರು ಎಂಟು ಚಲನಚಿತ್ರಗಳು ಪ್ರದರ್ಶನವಾಗ್ತವೆ. ಈ ಪ್ರದರ್ಶನ ಆಗೋದ್ರ ಜೊತೆಗೆ ಬಾಬೂರ್ ಜೊತೆ ಒಂದು ಸಂವಾದ ಇರುತ್ತೆ, ಕಲಾವಿದರ ಸಮ್ಮಿಲನ ಇರುತ್ತೆ. ಇದು ನಮ್ಮ ಚಾಮರಾಜಪೇಟೆಯಲ್ಲಿರುವಂತಹ ಕಲಾವಿದರ ಸಂಘ ಡಾಕ್ಟರ್ ರಾಜ್ ಭವನದಲ್ಲಿ ಪ್ರತಿದಿನ ಬೆಳಗ್ಗೆ 11 ಗಂಟೆ ಮತ್ತು 2:30 ಗಂಟೆಗೆ ಚಿತ್ರಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿರುತ್ತೆ. 27ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಡೀ ಚಿತ್ರರಂಗ ಸೇರಿ ಈ ಒಬ್ಬ ಮಹತ್ವ ನಿರ್ದೇಶಕರನ್ನ ಗೌರವಿಸಲಿದೆ. ಈ ನಾಲ್ಕೂ ದಿನಗಳ ಈ ಕಾರ್ಯಕ್ರಮ ಮತ್ತು ಕೊನೆಯ ದಿನದ ಗೌರವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ನೀವು ಭಾಗಿಯಾಗಿರಬೇಕು. ಈ ಮೂಲಕ ನಾವು ಒಬ್ಬ ನಿರ್ದೇಶಕನಿಗೆ ಕೊಡುವಂಥ ದೊಡ್ಡ ಗೌರವ ಅಂತ ನಾನು ಭಾವಿಸ್ತೀನಿ. ಬನ್ನಿ, ಭಾಗವಹಿಸಿ, ಸಂಭ್ರಮಿಸಿ.